ಹಿರಿಯ ನಟ, ನಿರ್ದೇಶಕ, ನಿರ್ಮಾಪಕ Dwarakish ಇನ್ನಿಲ್ಲ, ವಿಧಿವಶರಾಗಿದ್ದಾರೆ ಖ್ಯಾತ ನಟ Dwarakish. ಬೆಂಗಳೂರಿನ ತಮ್ಮ ನಿವಾಸದಲ್ಲಿ ವಯೋಸಹಜ ಅನಾರೋಗ್ಯದಿಂದ ಬಳಲ್ತಾ ಇದ್ದಂತಹ Dwarakish ಕೊನೆಯುಸಿರೆಳೆದಿದ್ದಾರೆ. ಬೆಳಗ್ಗೆ ಎದ್ದು ಕಾಫಿ ಕುಡಿದು ಮಲಗಿದ್ದ Dwarakish ಮಲಗಿದ್ದಲ್ಲೇ ಕೊನೆಯುಸಿರೆಳೆದಿದ್ದಾರೆ. ಕನ್ನಡದ ಪ್ರಚಂಡ ಕುಳ್ಳ ಅಂತಲೇ ಖ್ಯಾತರಾಗಿದ್ದಂತಹ Dwarakish ಇನ್ನಿಲ್ಲ ಎನ್ನುವ ಸುದ್ದಿ ಅವರ ಪುತ್ರನಿಂದ ಲಭ್ಯ ಆಗಿದೆ. ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ವೀರ ಸಂಕಲ್ಪ ಸಿನಿಮಾದ ಮೂಲಕ ಚಿತ್ರರಂಗಕ್ಕೆ ಪ್ರವೇಶಿಸಿದಂತಹ Dwarakish ಎಂಬತ್ತೊಂದರ ಪ್ರಾಯಕ್ಕೆ ನಮ್ಮನ್ನಗಲಿದ್ದಾರೆ. ಮುನ್ನೂರಕ್ಕೂ ಹೆಚ್ಚು ಚಿತ್ರಗಳಲ್ಲಿ ನಟಿಸಿದ್ರು, ಮಲಗಿದ್ದಲ್ಲೇ ಕೊನೆಯುಸಿರೆಳೆದಿದ್ದಾರೆ. ನಟರಾಗಿ ಅಷ್ಟೇ ಅಲ್ಲ, ನಿರ್ಮಾಪಕರಾಗಿ, ನಿರ್ದೇಶಕರಾಗಿ ಚಿತ್ರರಂಗಕ್ಕೆ ಅಪಾರ ಕೊಡುಗೆಯನ್ನ ಕೊಟ್ಟಂತಹ ಖ್ಯಾತಿ Dwarakish ಅವರದ್ದು. ಹಾಸ್ಯ ನಟನಾಗಿ ಬಹುದೊಡ್ಡ ಹೆಸರು. ಯಶಸ್ವಿ ಚಿತ್ರಗಳ ನಿರ್ಮಾಣ ಮಾಡಿ ಚಿತ್ರರಂಗಕ್ಕೆ ಬಹಳ ದೊಡ್ಡ ಕೊಡುಗೆಯನ್ನ ಕೊಟ್ಟಂತಹ Dwarakish ನಲವತ್ತೇಳಕ್ಕೂ ಹೆಚ್ಚು ಚಿತ್ರಗಳನ್ನು ನಿರ್ಮಿಸಿದ್ದಾರೆ. ಹದಿನೈದಕ್ಕೂ ಹೆಚ್ಚು ಚಿತ್ರಗಳಿಗೆ ಆಕ್ಷನ್ ಕಟ್ ಹೇಳಿದ್ದಾರೆ. ತಮ್ಮ ಬೆಂಗಳೂರಿನ ನಿವಾಸದಲ್ಲಿ Dwarakish ಕೊನೆಯುಸಿರೆಳೆದರು. ಆಗಸ್ಟ್ ಹತ್ತೊಂಬತ್ತು ಸಾವಿರದ ಒಂಬೈನೂರ ನಲವತ್ತೆರಡು ಮೈಸೂರು ಜಿಲ್ಲೆ ಹುಣಸೂರಿನಲ್ಲಿ ಜನಿಸಿದಂಥವರು Dwarakish. ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಪದವಿ ಪಡೆದಿದ್ರು, ವ್ಯಾಪಾರ ಮಾಡಿಕೊಂಡಿದ್ರು. ಆದರೆ ನಟನೆಯ ಸೆಳೆತ ಅವರನ್ನ ಚಿತ್ರರಂಗಕ್ಕೆ ಕರೆತಂತು. ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ವೀರ ಸಂಕಲ್ಪ ಸಿನಿಮಾದ ಮೂಲಕ ಸಿನಿರಂಗಕ್ಕೆ ಪ್ರವೇಶಿಸ್ತಾರೆ. ಅಲ್ಲಿಂದ ಅವರು ಹಿಂತಿರುಗಿ ನೋಡಿದ್ದೇ ಇಲ್ಲ. ಬಹಳಷ್ಟು ಯಶಸ್ವಿ ಚಿತ್ರಗಳಲ್ಲಿ ನಟಿಸಿ ತಮ್ಮ ಹಾಸ್ಯ ನಟನೆಯ ಮೂಲಕ ಜನರನ್ನ ರಂಜಿಸಿದಂಥವರು. ನಟನೆಗಷ್ಟೇ ಸೀಮಿತವಾಗದೆ ಮಮತೆಯ ಬಂಧನ ಎನ್ನುವ ಚಿತ್ರದ ಮೂಲಕ ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ನಿರ್ಮಾಣಕ್ಕೆ ಕೈ ಹಾಕ್ತಾರೆ ಇನ್ನಿಬ್ರು ನಿರ್ಮಾಪಕರೊಂದಿಗೆ ಸೇರಿ. ಆ ನಂತರ ಅವರ ನಿರ್ಮಾಣದ ಚಿತ್ರ, ಸ್ವತಂತ್ರ ನಿರ್ಮಾಪಕರಾಗಿ ಅವರು ನಿರ್ಮಿಸಿದಂತಹ ಮೊದಲ ಚಿತ್ರ ಮೇಯರ್ ಮುತ್ತಣ್ಣ ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಡಾಕ್ಟರ್ ರಾಜ್ಕುಮಾರ್ ನಟನೆಯ ಚಿತ್ರ. Dwarakish ಪುತ್ರ ಯೋಗೇಶ್ ಅವರಿಗೆ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಯೋಗೇಶ್ ಅವರೇ ನಮಸ್ಕಾರ.
ನಮಸ್ಕಾರ.
ನಿಜಕ್ಕೂ ಬಹಳ ದೊಡ್ಡ ಆಘಾತ, Dwarakish ಅವರು ಇನ್ನಿಲ್ಲ ಅನ್ನುವಂಥದ್ದು. ಸರ್, ಏನಾಗಿತ್ತು, ಎಷ್ಟು ಹೊತ್ತಿಗೆ ಸಂಭವಿಸಿದಂತಹ ಘಟನೆ ಇದು?
ಏನಿಲ್ಲ, ಎಂಬತ್ತೊಂದು ವರ್ಷ ಆಗಿ ಎಂಬತ್ತೆರಡನೇ ವರ್ಷ ಅವ್ರಿಗೆ ಓಲ್ಡ್ ಏಜು.
ಹ್ಮ್
ಬೆಳಗ್ಗೆ ಎದ್ದು ಕಾಫಿ ಕುಡಿದು ಸ್ವಲ್ಪ ಸುಸ್ತಾಗ್ತದೆ, ಹೋಗಿ ನಾನು ಮಲ್ಕೊಂತೀನಿ, ನಂಗೆ ಒಂದು ಹತ್ತು ಗಂಟೆಗೆ ಎಬ್ಸು ಅಂದ್ರು.
ಹ್ಮ್
ವಾಪಸ್ ಹತ್ತು ಗಂಟೆಗೆ ಹೋದಾಗ ಈಗ ಎದ್ದೇಳಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಇಮಿಡಿಯೇಟ್ ಆಗಿ ಡಾಕ್ಟರ್ನ ಕರೆಸಿ ಎಲ್ಲ ನೋಡೋ ಅಷ್ಟರಲ್ಲಿ he had passed away in sleep.
Hmm hmm hmm.
ಏನಾದ್ರೂ ಆರೋಗ್ಯ ಸಂಬಂಧಿಸಿದ ಸಮಸ್ಯೆಗಳೇನಾದ್ರೂ ಆಗ್ತಾ ಕಾಣಿಸ್ತಾ ಇತ್ತಾ?
ಏನಿಲ್ಲ, ನಾರ್ಮಲ್ ಓಲ್ಡ್ ಏಜ್ ಅಷ್ಟೇ. He didn't have anything, only sugar ಇತ್ತು.
hmm
ಒಂದು ಟ್ವೆಂಟಿ ಇಯರ್ಸ್ ಬ್ಯಾಕ್ ಬೈಪಾಸ್ ಆಗಿತ್ತು, ಅದು ಬಿಟ್ಟರೆ ನಥಿಂಗ್.
ಹ್ಮ್ ಹ್ಮ್ ಹ್ಮ್
ಇವಾಗ ಲಾಸ್ಟ್ ಒಂದು ಟೆನ್ ಡೇಸ್ ಇಂದ had that cough cold because of the weather change ಅಷ್ಟೇ.
ಹ್ಮ್ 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 ಈಗ ಸಾರ್ವಜನಿಕರ ದರ್ಶನಕ್ಕೆ ಕಲಾಕ್ಷೇತ್ರದಲ್ಲಿ ವ್ಯವಸ್ಥೆ ಆಗ್ತಾ ಇದೆಯಾ?
ಅದೇ ಚೇಂಬರ್ ಅವ್ರು ಮಾಡ್ತಾ ಇದ್ದಾರೆ, ಮಾತಾಡ್ತಾ ಇದ್ದಾರೆ, ಅವ್ರು ಡಿಸೈಡ್ ಮಾಡಿ ಹೇಳ್ತಾರೆ, ಅವಾಗ ಅವ್ರು ಹೇಳ್ತಾರೆ ನಿಮಗೆ.
ಓಕೆ ಓಕೆ ಓಕೆ. ನಿಜಕ್ಕೂ ಚಿತ್ರರಂಗಕ್ಕೆ ಬಹಳ ದೊಡ್ಡ ಕೊಡುಗೆ ಯೋಗೇಶ್ ಅವರೇ, ತಮ್ಮ ತಂದೆಯವರದ್ದು, ದ್ವಾರಕೀಶ್ ಅವರದ್ದು. ಈಗ ಇತ್ತೀಚೆಗೆ ಅವರು ಸಕ್ರಿಯವಾಗಿರಲಿಲ್ಲ ಅನ್ನೋದೊಂದು ಬಿಟ್ಟರೆ ಅವರಿಗೆ ಬಹಳಷ್ಟು ಒಲವಿದ್ದದ್ದು. ಕೊನೆವರೆಗೂ ಅದ್ರ ಬಗ್ಗೆ ಮಾತುಕತೆಗಳು ನಡೀತಾ ಇರ್ತಿತ್ತಾ ನೆನಪಿಸ್ಕೊಳ್ಳೋದಾದ್ರೆ?
ಹೌದು ಹೌದು, ನಿನ್ನೆ ರಾತ್ರಿ ಕೂಡ ಮಾತಾಡಿದ್ರು.
ಹ್ಮ್ ಚಿತ್ರರಂಗದ ಕುರಿತಾಗಿ, ಈಗಿನ ಚಿತ್ರಗಳ ಕುರಿತಾಗಿ ಏನ್ ಮಾತುಗಳನ್ನ ಆಡ್ತಾ ಇದ್ರು ಅನ್ನೋ ಸ್ಮರಿಸೋದಕ್ಕೆ ಸಾಧ್ಯನಾ ಈ ಸಂದರ್ಭದಲ್ಲಿ ಅಂತ?
ಅಂತ ಅರ್ಥ ಆಗ್ಲಿಲ್ಲ ಏನಮ್ಮ? ಸರಿ ಆಗ್ತಾ ಇಲ್ಲ.
ಚಿತ್ರರಂಗದಲ್ಲಿ ಈಗಿನ ಚಿತ್ರರಂಗದ ಸಿನಿಮಾಗಳ ಕುರಿತಾಗಿ,
ಹ್ಮ್
ಈಗಿನ ಚಿತ್ರರಂಗದ ಸಿನಿಮಾಗಳ ಕುರಿತಾಗಿ ಅವರ ಅಭಿಪ್ರಾಯಗಳು, ಮತ್ತಷ್ಟು ಅದ ತಮ್ಮ ನಿರ್ಮಾಣ ನಿರ್ಮಾಣ ಸಂಸ್ಥೆ ಮೂಲಕ ಮತ್ತಷ್ಟು ಹೊಸ ಚಿತ್ರಗಳು ಮೂಡಿ ಬರಬೇಕು ಅನ್ನುವಂತಹ ಕನಸು ಅಂಥದ್ದೇನಾದ್ರೂ ತಮ್ಮೊಂದಿಗೆ ಹಂಚಿಕೊಂಡಿದ್ದಿದ್ಯಾ ಅವರು ಅಂತ?
ಯಾವಾಗ್ಲೂ ನಿನ್ನೆ ರಾತ್ರಿ ಕೂಡ ಸಿನಿಮಾ ಬಗ್ಗೆನೇ ಮಾತಾಡೋದು. ಈಗ ಏನ್ ಈಗಿನ ಕಾಲ ಸಿನಿಮಾ ಈ ತರ ಆಗಿದೆ, ನಾವು ನಮ್ಮ ಕಾಲದಲ್ಲಿ ಈ ತರ ಇತ್ತು ಅಂತ ಇವಾಗ್ಲೂ ನಿನ್ನೆ ರಾತ್ರಿನೂ ಮಾತಾಡ್ತಾ ಇದ್ವಿ.
ಹ್ಮ್
ಇವಾಗ ಈ ತರ ಸಿನಿಮಾ ಮಾಡ್ಬೇಕು, ಒಳ್ಳೆ ಸಿನಿಮಾ ಮಾಡ್ಬೇಕು, ಏನು ಬರೇ ವೈಲೆನ್ಸ್ ಸಿನಿಮಾ ಬರ್ತಾ ಇದೆ ಅಂತ ಹೇಳ್ತಾ ಇದ್ರು.
ಹ್ಮ್ ಸರ್, ಈಗ ಈಗ ಅಂತ್ಯ ಸಂಸ್ಕಾರದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನು ನಿರ್ಧಾರಗಳಾಗಿದೆ ಸರ್ ಇದರ ಬಗ್ಗೆ?
ಮೇಡಮ್ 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 ಇವಾಗ ಇವಾಗ ಏನೇ ಇದ್ರು ಯಾರು ಇದ್ದಾರೆ ಅವ್ರು ಹೇಳ್ತಾರೆ.
ಹಾ,
ಹಾ, ನಾನು ಹೋಗ್ಬೇಕಮ್ಮ, ಸಾರಿ, ತಪ್ಪು ತಿಳ್ಕೊಬೇಡಿ.
ಖಂಡಿತ ಖಂಡಿತ ಸರ್, ಅರ್ಥ ಆಗುತ್ತೆ sir. Thank you thank you so much Yogesh ಅವರೇ. ಎಸ್, ಅವರ ಪುತ್ರ ಯೋಗೇಶ್ ಅವರು ಮಾತನಾಡ್ತಾ ಇದ್ರು. ದ್ವಾರಕೀಶ್ ನಿಧನದ ಬಗ್ಗೆ ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ. ಆರೋಗ್ಯವಾಗಿದ್ರು, ಅಂದ್ರೆ ವಯೋಸಹಜ ಅಷ್ಟೇ, ಅವರಿಗೆ ಬೆಳಿಗ್ಗೆ ಎದ್ದು ಕಾಫಿ ಕುಡಿದಿದ್ರು, ನಂತರ ಮಲಗಿದ್ದಂಥವರು ಅಲ್ಲೇ ಕೊನೆಯುಸಿರೆಳೆದಿದ್ದಾರೆ ಎನ್ನುವಂತಹ ಮಾತನ್ನ ಹಂಚಿಕೊಳ್ತಾ ಇದ್ರು. ಜೊತೆಗೆ ಕೊನೆಯವರೆಗೂ ನಿನ್ನೆ ಕೂಡ ಚಿತ್ರರಂಗದ ಕುರಿತಾಗಿ ಮಾತುಗಳನ್ನ ಆಡ್ತಾ ಇದ್ರು. ಹೊಸ ಹೊಸ ಚಿತ್ರಗಳ ನಿರ್ಮಾಣ ಆಗ್ಬೇಕು ಅನ್ನುವಂತಹ ಕನಸನ್ನ ಹಂಚಿಕೊಂಡಿದ್ರು ಅಂತ ದ್ವಾರಕೀಶ್ ಅವರ ಕುರಿತಾಗಿ ಅವರ ಪುತ್ರ ಮಾತನಾಡಿದ್ದಾರೆ. ನಟ ವಿನೋದ್ ರಾಜ್ ಅವರು ಈಗ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ.
ನಮಸ್ಕಾರ ಅಮ್ಮ.
ಬಹಳ ದೊಡ್ಡ ಖ್ಯಾತ ನಟ ದ್ವಾರಕೀಶ್ ಅವರು, ಚಿತ್ರರಂಗಕ್ಕೆ ಬಹಳ ದೊಡ್ಡ ಕೊಡುಗೆ ಕೊಟ್ಟಂತಹ ನಟ, ಅಂಥವ್ರು ಇವತ್ತು ಇನ್ನಿಲ್ಲ ಅನ್ನುವಂಥದ್ದು ಬಹಳ ದೊಡ್ಡ ಆಘಾತ. ಯಾವ ರೀತಿ ಸ್ಮರಿಸ್ತೀರಿ ದ್ವಾರಕೀಶ್ ಅವ್ರನ್ನ ಅಂತ?
ಮನ್ಸು ಒಡೆದೋಯ್ತಮ್ಮ ನಮ್ಗೆ. ಒಬ್ಬ ಗಾಡ್ ಫಾದರ್ ಇದ್ದ, ಒಂದು ಶ್ರೇಷ್ಠ ಗಾಡ್ ಫಾದರ್ ಅವ್ರು ಪಾಪ.
ಹ್ಮ್
ಧೈರ್ಯವಾಗಿ ನಿಂತು, ಇಲ್ಲಮ್ಮ ನಾನ್ ಮಾಡಿಸ್ತೀನಮ್ಮ ನಿಮ್ ಮಗನ್ನ, ನಾನ್ ಮಾಡಿಸ್ತೀನಿ ನೋಡಮ್ಮ, ಹೀರೋ ಮಾಡಿಸ್ತೀನಮ್ಮ, ಅವನಲ್ಲಿ ಟ್ಯಾಲೆಂಟ್ ಇದೆ, ಮಾಡ್ತಾನಮ್ಮ ಮಾಡ್ತಾನಮ್ಮ.
ಹ್ಮ್ ಹ್ಮ್ ಹ್ಮ್
ಕೂಸು ಅಂತಾನೆ ಕರೆಯೋರು ನನ್ನ, ವಿನೋದ್ ಅಂತ ಕರಿತಾನೆ ಇರಲಿಲ್ಲ ಯಾವತ್ತು, ಕೂಸು ಅಂತ ಕರೆಯೋರು.
ಹ್ಮ್
ಇಂಥ ಒಬ್ಬ ಇಂಥ ಒಬ್ಬ ದಿಗ್ಗಜ ನಿರ್ಮಾಪಕ ಬಹುಶಃ ಕನ್ನಡ ಇಂಡಸ್ಟ್ರಿಗೆ ಸಿಗೋದು ಭಾರಿ ಕಷ್ಟ.
ಹ್ಮ್
ಆ ಮಟ್ಟದ ಒಂದು ಇದನ್ನ ಸಾಧನೆ ಮಾಡಕ್ ಯಾರಿಂದಲೂ ಸಾಧ್ಯ ಇಲ್ಲ. ಯಾವ ಕಾಲದಿಂದ ಕಪ್ಪು ಬಿಳುಪು ಚಿತ್ರದಿಂದ ಅವತ್ತು ಮೇಯರ್ ಮುತ್ತಣ್ಣ, ಇನ್ನು ಹಲವಾರು ಚಿತ್ರಗಳು ನಾವ್ಯಾವ್ದು ನಾವು ಅವರ ಇದು ಹೇಳಕ್ಕೆ ನಮ್ಗೆ ಯೋಗ್ಯತೆ ಇಲ್ಲ ಅಂತ ಅನ್ನಿಸ್ತದೆ ಪಾಪ.
ಹ್ಮ್ ಹ್ಮ್
ಹೌದು, ಅವರು ನಾ ಏನ್ ಹೇಳಿ, ಇಲ್ಲಿಂದ ದಕ್ಷಿಣ ಭಾರತ
ಹ್ಮ್
ತಮಿಳ್ನಾಡಿನಲ್ಲಿ ಅಲ್ಲಿನೂ ಅವರು ಒಂದು ಆ ಬಾವುಟನ ಹಾರಿಸಿದ್ರು.
ನಿಜ
ಸಾಮಾನ್ಯರಲ್ಲ ಅವರು, ನಿಜವಾಗ್ಲು ತುಂಬಾ ಹೆಮ್ಮೆ ಪಡುವಂತ ಒಬ್ಬ ವ್ಯಕ್ತಿ, ವ್ಯಕ್ತಿತ್ವ ಅವ್ರದ್ದು ನಿಜವಾಗ್ಲು.
ನಿಜ, ಬಹಳ ದೊಡ್ಡ ಕೊಡುಗೆ ಆ ಆ ಕಾಲದಲ್ಲೇ ಪ್ಯಾನ್ ಇಂಡಿಯಾ ರೀತಿಯಲ್ಲಿ ತಲುಪಿಸಿದಂಥವ್ರು ವಿನೋದ್ ರಾಜ್ ಅವರೇ.
ಆ ಇಂಥ ಹೌದು, ಎಷ್ಟು ಜನ ಪರಿಚಯ ಮಾಡ್ಬಿಟ್ಟಿದ್ದು ಚಿತ್ರರಂಗಕ್ಕೆ.
Dwarakish ಅವರ ಚಿತ್ರಗಳನ್ನ, ಜೊತೆಗೆ ಅವರ ನಟನೆ, ಅವರ ನಿರ್ಮಾಣದಲ್ಲಿ ಮೂಡಿ ಬಂದಂತಹ ಚಿತ್ರಗಳು ಪ್ರತಿಯೊಂದನ್ನು ಗಮನಿಸ್ತಾ ಹೋದ್ರೆ ಬಹಳ ದೊಡ್ಡ ಸಾಹಸಗಾರ ಅಂತ ಅನ್ಸುತ್ತೆ ಅಲ್ವಾ?
ಮಹಾನ್ ಸಾಹಸಗಾರ ಅವರು, ಮಹಾನ್ ಸಾಹಸಗಾರ ಪಾಪ.
ಹ್ಮ್ ಹ್ಮ್
ಅದರಲ್ಲಿ ಎದ್ದಿದ್ದಾರೆ, ಅದರಲ್ಲಿ ಬಿದ್ದಿದ್ದಾರೆ, ಎಷ್ಟೇ ಕಷ್ಟ ಆದ್ರೂ ಸಿನಿಮಾ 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 ಅಂತ ಒದ್ದಾಡಿದ್ದಾರೆ ವ್ಯಕ್ತಿಯವರು ಅಲ್ವೇ.
ಹ್ಮ್
ಇವತ್ತು ಆ ಇವತ್ತಿನ ಇದು ಇವತ್ತಿನ ಪ್ರಕಾರ ಇದೆ.
ಹ್ಮ್
ಅಂದು ಇದ್ರ ಬಗ್ಗೆ ನಮ್ಗೆ ಯೋಚನೆನೇ ಇರ್ತಾ ಇರ್ಲಿಲ್ಲ, ಹೀಗೂ ಆಗ್ಬೋದಾ ಅಂತ ಹೇಳ್ಬಿಟ್ಟು.
ಹ್ಮ್
ಈಗ ಅವ್ರನ್ನ ನಾವು ಒಂದು ತಗೊಂಡ್ಬಿಟ್ರೆ അടുത്ത ವಾರಿಸು ಅಂತ ಮಾಡಿದ್ರು, ರಜನಿಕಾಂತ್ ಸಾಹೇಬ್ರನ್ನ ಹಾಕೊಂಡು, ಸೂಪರ್ ಸ್ಟಾರ್ನ ಹಾಕೊಂಡು.
ಹ್ಮ್ ಹ್ಮ್
ಹಾ, ಏನ್ ಸಾಮಾನ್ಯ ವಿಷಯನೇ ಅದು.
ನಿಜ.
ಆವತ್ತಿಗೆ ಇವತ್ತಿಗೆ ಒಂದು ಕನ್ನಡದ ಒಬ್ಬ ನಿರ್ಮಾಪಕ ನಿರ್ದೇಶಕ ಅದನ್ನ ಮಾಡಿದ್ರು, അടുത്ത ವಾರಿಸು ಅಂತ ಮಾಡಿದ್ರು. ಇಲ್ಲಿ ಯಾರ್ ಜುಕ್ತಾನ ಈ ಸಿನಿಮಾನ ತಗೊಂಡು ಇಲ್ಲಿ ನೀ ಬರೆದ ಕಾದಂಬರಿ ಅಂತನೂ ಮಾಡ್ತಾರೆ, ನಾನು ಅಡಿಮೆ ಇಲ್ಲ ಅಂತ ರಜನಿಕಾಂತ್ ಅವ್ರನ್ನ ಮತ್ತೆ ಸೂಪರ್ ಸ್ಟಾರ್ ಶ್ರೀದೇವಿ ಅಮ್ಮ ಅವ್ರನ್ನ ಹಾಕೊಂಡು ಮಾಡ್ತಾರೆ.
ಹ್ಮ್
ಅದು ಸಾಧನೆ ಅಲ್ವಾ? ಸಾಧನೆ ಅಲ್ವಾ?
ನಿಜ ನಿಜ.
ಆ ಸಾಧನೆ ಒಳಗಡೆ ತುಂಬಾನೇ ವೇದನೆ ಇದೆ, ಅದ್ರ ನಂತರನೇ ಅದು ಬಂದು ತುಂಬಾ ಲಕ್ಷಣವಾಗಿ ಕಾಣೋದು ನಿಮ್ಗೆ.
ಹ್ಮ್
ವೇದನೆ ಇಲ್ಲದೆ ಇರ್ತಕ್ಕಂಥ ಸಾಧನೆ ಯಾವುದು ನಿರಂತರವಾಗಿ ನಿಲ್ಲಕ್ ಸಾಧ್ಯ ಇಲ್ಲ. ಇದು ನಿರಂತರವಾಗಿ ನಿಂತೋಗಿರುವಂತ ಸಾಧನೆ ಇದು ಪಾಪ.
ನಿಜ ನಿಜ. ತಾವು ಕೊನೆಯದಾಗಿ ಯಾವಾಗ ಅವರನ್ನ ಭೇಟಿಯಾದದ್ದು?
ಅಯ್ಯೋ ಕೊನೆಯದಾಗಿ, ಅಯ್ಯೋ ದೇವ್ರೆ, ನನ್ನ ತಾಯಿಯವ್ರು ತೀರ್ಕೊಂಡಾಗ ಬಂದು ಪಾಪ ನೋಡ್ಬಿಟ್ಟು ಏನೋ ಇದೆ ಈ ಭೂಮಿ ಮೇಲೆ ಅಂದ್ರು ರೀ.
ನಿಜ. ಹ್ಮ್ ಹ್ಮ್
ಎಷ್ಟು ಕಷ್ಟ ಆಗತ್ತೆ ರೀ, ಭಾರಿ ನೋವಾಗತ್ತೆ ರೀ. ಆ ಕಾಲಕ್ಕೆ ಸಂಪಾದನೆ ಮಾಡಿರುವಂತ ವ್ಯಕ್ತಿ ಪಾಪ ಕೆಲವು ಪ್ರಾಪರ್ಟಿಗಳನ್ನು ಕೂಡ ಅವ್ರು ಉಳಿಸ್ಕೊಳಕ್ ಆಗ್ದಿರ ಹೋಗ್ಬಿಟ್ರಲ್ಲ ಅಂತ ತುಂಬಾನೇ ನೋವಾಗತ್ತೆ.
ಹ್ಮ್
ನಾನು ತುಂಬಾ ಫೀಲ್ ಮಾಡ್ತೀನಿ ನಾನು. ಅವ್ರ ಹತ್ರ ಮಾತಾಡಿದಾಗ ಪಾಪ ಒಬ್ಬನೇ ಇದೀನಿ ಕಣಪ್ಪ, ಈ ಎಲೆಕ್ಟ್ರಾನಿಕ್ ಸಿಟಿ ಕಡೆ ನೀನ್ ಹೋದ್ರೆ ಬಾರಪ್ಪ ಅಂತ ಹೇಳಿದ್ರೆ ನನಗೆ ಹೋಗಕ್ಕಾಗ್ಲಿಲ್ಲ.
ಹ್ಮ್ ಹ್ಮ್
ನನ್ನ ತಾಯಿಯವ್ರ ಪರಿಸ್ಥಿತಿ ನನ್ಗೆ ಹೋಗಕ್ಕಾಗ್ಲಿಲ್ಲ, ನೋವಾಗತ್ತೆ ರೀ ಮನ್ಸಿಗೆ. ಏನೋ ನಿಜವಾಗ್ಲೂ ಅವ್ರ ಕುಟುಂಬ ವರ್ಗದವ್ರಿಗೆ, ಅವ್ರ ಮಕ್ಳಿಗೆ, ಅದು ನಮ್ ಯೋಗೀಶ್ ಪಾಪ ಅಪ್ಪ ಈಗ ತಂದೆನ ಕಳ್ಕೊಂಡು ಅದೊಂದು ಮಾರಲ್ ಸಪೋರ್ಟ್ ಹೇಗಿರುತ್ತೆ ಅಂತ ನಾವ್ ಹೇಳಕ್ ಸಾಧ್ಯನೇ ಇಲ್ಲ.
ಹ್ಮ್ ನಿಜ.
ಅದು ಅವ್ರವ್ರಿಗೇನೆ ಗೊತ್ತು ತಂದೆ ಏನು, ಆ ಪ್ರೀತಿ ಏನು ಅಂತಂತ ಹೇಳ್ಬಿಟ್ಟು. ಅದು ವಿವರಿಸಿದ್ರೆ ಅಷ್ಟು ಸುಲಭವಾಗಿ ಅದು ಅರ್ಥ ಮಾಡ್ಕೊಳಕ್ ಆಗೋದಿಲ್ಲ ಪರಿಸ್ಥಿತಿ.
ಹ್ಮ್
ದೇವರವ್ರ ಮಗನಿಗೆ ಇದನ್ನ ಸಹಿಸ್ಕೊಳ್ಳುವಂತ ಶಕ್ತಿನೂ ಧೈರ್ಯನೂ ಭಗವಂತ ಕೊಟ್ಟು ಅವ್ರು ಮತ್ತೆ ಚೆನ್ನಾಗ್ ಆಗ್ಬೇಕು, ಒಳ್ಳೇದಾಗ್ಬೇಕು ಯೋಗೀಶ್ಗೆ, ಆ ಕುಟುಂಬದವ್ರಿಗೆ ಎಲ್ಲಾರ್ಗು ಅಷ್ಟೇನೆ.
ಹ್ಮ್
ಅಭಿ, ಯೋಗೀಶ್, ಸುಖೀಶು, ಮುದ್ದಾದ ಮಕ್ಳು, ಒಳ್ಳೆ ಹುಡುಗರು.
ಹ್ಮ್
ಇನ್ನೋಸೆನ್ಸಿ ಇವ್ರಿಗೆ, ಇನ್ನೋಸೆನ್ಸಿ ಆಸೆ ತಂದೆಯವ್ರು ತೋರ್ಸ್ಕೊಟ್ಟಿದ್ದು ಏನು ನೋವಿಲ್ಲ ಕಣೋ, ನಾವು ಚೆನ್ನಾಗಾಗ್ತೀವಿ ಚೆನ್ನಾಗಾಗ್ತೀವಿ ಅಂತಾನೆ ಬೆಳೆದವ್ರು ಅವ್ರು, ಚೆನ್ನಾಗಾಗ್ತೀವಿ ಅಂತಾನೆ ಬೆಳೆದವ್ರು.
ಹ್ಮ್
ಆ ಕಲಾವಿದರಿಗೆ ಅವರು ಕ್ಯಾಮ್ರಾ ಹಿಂದೆ ಕೂಸು ಆರು ಕೂಸು ನೀನು ಹಂಗೆ ಸುಮ್ನೆ ಸ್ಕ್ರೀನ್ ಹರ್ಕೊಂಡ್ ಬಂದ್ಬಿಡ್ಬೇಕು, ಒಂದೊಂದು ಶಾರ್ಟ್ ಅಲ್ಲೂ ನೀನು ಆಕ್ಟಿವ್ ಆಗಿರ್ಬೇಕಪ್ಪ ಅಂತಂತ ಹೇಳ್ಬಿಟ್ಟು ಹೇಳೋರು ನನ್ಗೆ.
ನಿಜ ನಿಜ.
ಯಾವಾಗ್ಲಾದ್ರೂ ಒನ್ ಮೋರ್ ಟೇಕ್ ಆದಾಗ ಏನ್ ನೀನು ಅದ್ ಸರಿ ಮಾಡ್ತೀಯ, ಏನ್ ಒನ್ ಮೋರ್ ಟೇಕ್ ಮಾಡ್ತೀಯ, ಯಾಕೆ ತಲೆ ಏನಾಗುತ್ತೆ ನಿನ್ಗೆ, ಯೋಚನೆ ಮಾಡ್ದ ಮಾಡಿ ನೀನ್ ಮಾಡಿದ್ದೆ ಸ್ಟೈಲು ಮಾಡೋ ನೀನು ಧೈರ್ಯವಾಗಿ ಅಂತಂತ ಹೇಳೋರು ಪಾಪ ನಿಂತ್ಕೊಂಡು.
ನಿಜ ನಿಜ. ಎಲ್ ಎಲ್ಲರಿಗೂ ಧೈರ್ಯ ತುಂಬಿದಂಥವ್ರು, ಬಹಳ ದೊಡ್ಡ ಕೊಡುಗೆಯನ್ನು ಕೊಟ್ಟಂಥವ್ರು.
ಹೌದು,
ಧನ್ಯವಾದ ವಿನೋದ್ ರಾಜ್ ಅವರೇ.
ಖಂಡಿತ ಖಂಡಿತ. ನಾ ಆಕ್ಚುಲ್ ಆಗಿ ಹೇಳಕ್ ಹೋದ್ರೆ ಇವ್ರೆ, ಆವತ್ತು ನಾವೇನು ಈ ಪ್ರಣಯ ಇವೆಲ್ಲ ಈ ಲವ್ ಇದು ಅಂತ ನಾವೇನು ಹೇಳ್ತೀವಲ್ಲ, ಅದು ಅದನ್ನ ಸೃಷ್ಟಿ ಮಾಡಿದವರು ಕೂಡ Dwarakish ಅವರು, ನಮ್ಮ ಕರ್ನಾಟಕದ ಸುಭಾಷ್ ಘೈ ಅವರು.
ಹ್ಮ್ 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 ನಿಜ ನಿಜ ನಿಜ. ಬಹಳ ಬಹಳ ದೊಡ್ಡ ಕನಸುಗಾರ. ಅಂತಹ ಅಂತಹ ಒಬ್ಬ ಮಹಾನ್ ನಟನನ್ನ ನಾವು ಕಳ್ಕೊಂಡಿದ್ದೀವಿ ಅನ್ನೋದು ನಿಜ ದುಃಖಕರ.
ಆ?
Thank you so much Vinod Raj ಅವರೇ ಸುವರ್ಣ ನ್ಯೂಸ್ ಜೊತೆ ಮಾತನಾಡಿದ್ದಕ್ಕೆ. ಹಾಗೇನೇ ಖ್ಯಾತ ನಟರಾದಂತಹ ಅರುಣ್ ಸಾಗರ್ ಅವರೀಗ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಅರುಣ್ ಸಾಗರ್ ಅವರೇ ನಮಸ್ತೆ.
ನಮಸ್ತೆ ನಮಸ್ತೆ.
ದ್ವಾರಕೀಶ್ರಂತಹ ನಟರನ್ನ ನಾವು ಕಳ್ಕೊಂಡಿದ್ದೀವಿ. ಈ ಸಂದರ್ಭದಲ್ಲಿ ಅವರನ್ನು ಯಾವ ರೀತಿ ಸ್ಮರಿಸ್ತೀರಿ ತಾವು ಅಂತ?
ಎಸ್, ಅವರನ್ನು ನಾವು ಈ ಜಗತ್ತು ಇರುವವರೆಗೂ ಅವರನ್ನು ಸ್ಮರಣೆ ಮಾಡಲೇಬೇಕು ಆಕ್ಚುಲಿ.
ಹ್ಮ್
ಯಾಕೆಂದ್ರೆ ಅವರಾಗಿರ್ಬೋದು, ರಾಜ್ಕುಮಾರ್ ಅವರಾಗಿರ್ಬೋದು, ಲೀಲಾವತಿ ಅವರಾಗಿರ್ಬೋದು, ಅಂದ್ರೆ ಇವ್ ಇವರೆಲ್ಲರೂ ಚಿರಂಜೀವಿಗಳು ಆಕ್ಚುಲಿ.
ಹ್ಮ್ ಹ್ಮ್
ಈಗ ನಮಗೆ ಈ ಈ ಜಗತ್ತಿನ ನಿಯಮದ ಪ್ರಕಾರ ಕಾಣೆಯಾಗಿದ್ದಾರೆ ಅಷ್ಟೇ. ಆದ್ರೆ Dwarakish ಅಂತವರು ನಮ್ಮೊಳಗೆ ಇದ್ದಾರೆ.
ಹ್ಮ್ ಹ್ಮ್
ಯಾಕೆಂದ್ರೆ Dwarakish ಅನ್ನುವಂತಹ ಒಬ್ಬ ಮಹಾನ್ ನಟ, ನಿರ್ಮಾಪಕ, ನಿರ್ದೇಶಕ, ಜೊತೆಗೆ ಒಬ್ಬ ಒಳ್ಳೆಯ ಮಾನವೀಯ ನೆಲೆಯನ್ನ ಇಟ್ಕೊಂಡು ಆ ಸಿನಿಮಾಗೆ ಬಂದವರು. ಅವರು ತೆಗೆದುಕೊಂಡಂತಹ ಧೈರ್ಯ ಕನ್ನಡ ಚಿತ್ರರಂಗದಲ್ಲಿ ಯಾರೂ ತಗೊಂಡಿರಲ್ಲ ಆಗೆಲ್ಲ.
ಹ್ಮ್ ನಿಜ, ಬಹಳ ದೊಡ್ಡ ರಿಸ್ಕ್ ಟೇಕರ್.
ಅವರು ತೆಗೆದುಕೊಂಡಂತ ಧೈರ್ಯ ಅಂದ್ರೆ ಅವ್ರು ಮಾಡಿದಂತ ಸಿನಿಮಾಗಳು, ಆಮೇಲೆ ಅವರು ಚಾಲೆಂಜ್ ಆಗಿ ತಗೊಂಡಿದ್ದು, ಅವ್ರ ಜೀ ಆಮೇಲೆ ಅವರು ಅಷ್ಟೇ ತಮ್ಮ ಇಡೀ ಜೀವನದಲ್ಲಿ ದುಡಿದ ದುಡ್ಡನ್ನು ಸಿನಿಮಾಗೆ ಹಾಕಿದ್ದಷ್ಟೇ ವಿನಃ ಬೇರೆ ಎಲ್ಲೂ ಹಾಕದೆ ಹಾಕ್ಲಿಲ್ಲ ಅವರು.
ಹ್ಮ್ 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 ಹ್ಮ್
ಅವರೆಲ್ಲೂ ಐವತ್ತು ಎಕರೆ ಜಮೀನು ತಗೊಂಡಿಲ್ಲ, ನೂರು ಎಕರೆ ಮಾಡಿಲ್ಲ.
ಹ್ಮ್
ಆದ್ರೆ ತಾವು ದುಡಿದ ದುಡ್ಡನ್ನ ಸಿನಿಮಾಗೆ ಹಾಕಿ ಅವ್ರು ಕಳ್ಕೊಂಡ್ರು.
ಕಳ್ಕೊಂಡು ಮತ್ತೆ ಗೆದ್ರು. ಒಂಥರ ಕೊನೆಗೂ ಅವ್ರೊಂಥರ ನಮ್ಮಲ್ಲಿ ಒಂದ್ ದೊಡ್ಡ ಮಾತಿದೆ, ಒಬ್ಬ ಒಳ್ಳೆಯ ರೈತ ಏನಿದಾನಲ್ಲ ಅವನು ಒಳ್ಳೆಯ ಉಳುಮೆ ಮಾಡ್ತಾನೆ, ಕೆಲವು ಸರಿ ಬರ ಬಂದಾಗೆ ಒದ್ದಾಡ್ತಾನೆ, ಒದ್ದಾಡೋರ್ಗೆ ತನ್ನ ರೈತಾಪಿ ಜೀವನ ಬಿಡಲ್ಲ.
ಹ್ಮ್ ಹ್ಮ್
ಆತರ ಇವರೆಲ್ಲ ನಮ್ಮ ಸಿನಿಮಾದ ಕೃಷಿಕರು ಅಂತ ಕರಿಬೋದು ಇವರನ್ನ.
ನಿಜ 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 ನಿಜ.
ಇವರು ನಿಜವಲ್ಲ. ಯಾಕೆಂದ್ರೆ Dwarakish ಅವರ ದೊಡ್ಡತನ ಹೇಗಿದೆ ಅಂದ್ರೆ, ಅವರು ನನ್ನನ್ನು ಬಹಳ ಇಷ್ಟಪಡೋರು. ಅವರು ಒಂದು ಚಾನೆಲ್ ನಲ್ಲಿ ಹೋಗ್ಲಿ ಬಿಡಿ ಸಾರ್ ಅನ್ನುವಂತ ಒಂದು ಸೀರಿಯಲ್, ನಾನು ಅವಾಗ busiest art director Ravi sir ಜೊತೆ ಎಲ್ಲ, ಅವಾಗ ಅರುಣನೇ ಆಕ್ಟ್ ಮಾಡ್ಬೇಕು ಅಂತ ಹೇಳಿ ಅದು ತುಂಬಾ ಫೇಮಸ್ ಆಯ್ತು ಒಂದು ಟೆಲಿ ಸೀರಿಯಲ್
ಹ್ಮ್ ಹ್ಮ್ ಹ್ಮ್
ಉದಯ ಟಿವಿಯಲ್ಲಿ.
ಹ್ಮ್
ಅದರಲ್ಲಿ ನನಗೆ ಅರುಣನೇ ಮಾಡ್ಬೇಕು ಅಂತ. ಆಮೇಲೆ ವಿಷ್ಣುವರ್ಧನ ಸಿನಿಮಾದಲ್ಲೂ ಅಷ್ಟೇ, ನಾನು ಸುದೀಪ್ ನಾನು ಅದಕ್ಕೆ ಆರ್ಟ್ ಡೈರೆಕ್ಷನ್ ಕೆಲಸಕ್ಕೆ ಅಣಿಯಾದಾಗ ಈ ಪಾತ್ರವನ್ನ, ಅದರಲ್ಲಿ ನಿಂಬೆಹಣ್ಣು ಅಂತ ಒಂದು ಪಾತ್ರ ಇದೆ, ಆ ಪಾತ್ರವನ್ನ ಆ Dwarakish ಅವ್ರಿಗೆ ಅರುಣ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ.
ಹ್ಮ್
ಬೇರೆಯವರು ಬೇರೆ ಹಾಸ್ಯ ನಟರ ಹೆಸರಿತ್ತು, ಆದ್ರೆ ಇಲ್ಲ ಇಲ್ಲ ಇದು ಅರುಣ ಮಾಡ್ಬೇಕು, ಇದು ಅರುಣ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತೇಳಿ ನನಗೆ ಅವಕಾಶ ಕೊಟ್ಟಂತಹ ಒಂದು ಒಬ್ಬ ಗ್ರೇಟ್ ಮ್ಯಾನ್ ಅವರು.
ಹ್ಮ್ ಹ್ಮ್
ಯಾಕೆಂದ್ರೆ ನಾನು ಇವತ್ತಿಗೂ ನಾನು ನೋಡ್ತಾ ಇದ್ದೀನಿ, ಇವತ್ತು ಇವತ್ತಿನ ನಮ್ಮ ಈ ಚಿತ್ರರಂಗ ಇರುವ ಸ್ಥಿತಿ ಇದೆಯಲ್ಲ, ಇವತ್ತು ಎಲ್ಲವೂ ಬೇಗ ಸಿಗುತ್ತೆ ನಿಮಗೆ.
ನಿಜ.
ಕ್ಯಾಮ್ರಾ ಇರ್ಬೋದು, ಎಲ್ಲ ಟೆಕ್ನಾಲಜಿಗಳು ಎಲ್ಲದೂ ತುಂಬಾ ಈಸಿ ಆಗಿದೆ.
ಹ್ಮ್
ಆದ್ರೆ ನನಗೆ ನಾನು ನಾನು ನನಗೆ ನನಗಿರುವ ಇಷ್ಟು ವರ್ಷದ ಮೂವತ್ತಾರು ವರ್ಷದ ಅನುಭವದಲ್ಲಿ Dwarakish ಅಂತವರಾಗ್ಲಿ, ಅಂಥವ್ರಿದ್ದ ಕಾಲದಲ್ಲಿ ಟೆಕ್ನಾಲಜಿ ಇರಲಿಲ್ಲ. ಆ ಟೆಕ್ನಾಲಜಿ ಇಲ್ಲದೇ ಇದ್ದ ಕಾಲದಲ್ಲಿ ಈಗೇನು ಸಿನಿಮಾಗಳು ಬರ್ತಿದೆ ಆ ಲೆವೆಲ್ಗೆ ಸಿನಿಮಾವನ್ನ ಮಾಡಿದಂತಹ ನಿರ್ಮಾಪಕರವರು.
ಹ್ಮ್ ಹ್ಮ್
ದುಡ್ಡು ಖರ್ಚು ಮಾಡೋದಿರ್ಬೋದು, ಸಿನಿಮಾಗೆ ಸ್ಟಾರ್ ಕ್ಯಾಸ್ಟಿಂಗ್ ಇರ್ಬೋದು.
ನಿಜ. ಅಲ್ಲ, ಫಸ್ಟ್ ಓವರ್ಸೀಸ್ ಸಿನಿಮಾವನ್ನ ಕನ್ನಡದಲ್ಲಿ ಮಾಡಿದ್ದು Dwarakish ಅವರು. ಅಂದ್ರೆ ಅವರ ಕೊಡುಗೆ ನಮ್ಮ ಈ ಕನ್ನಡದ ಸಿನಿಮಾಗಳ ವ್ಯಾಪ್ತಿಯನ್ನ ವಿಸ್ತರಿಸಿದಂತವ್ರು ಅಂತ ಹೇಳ್ಬೋದಾ ಅಂತ?
ಹೌದು ಹೌದು, ನಿಜವಾಗ್ಲೂ ಹೌದು. ಅವ್ರು ನೋಡಿ, ಅವ್ರು ಮಾಡಿದಂತಹ ಕೆಲಸ ಏನು ಕಡಿಮೆ ಏನಲ್ಲ. ಅವರು ಎಂತೆಂತ ಕೆಲಸ ಮಾಡಿದ್ರು ಅವ್ರು. ಅವ್ರು ನೋಡಿ, ಒಂದು ಎನ್ ಆರ್ ಕಾಲೋನಿಯಲ್ಲಿ ಮನೆ ಇತ್ತು, ಸಿನಿಮಾಗಾಗಿ ಮಾರಿದ್ರು ಅವರು. ಒಂದು ಸಿನಿಮಾ ಮಾಡ್ಬೇಕು ಅನ್ನೋದಕ್ಕೆ ಒಂದು ಕಾರ್ನರ್ ಅಲ್ಲಿ ಈಗಲೂ ನಾವು ಹೋಗ್ಬೇಕಾದ್ರೆ ಆ ಮನೆ ನೋಡಿದಾಗೆಲ್ಲ ನಂಗೆ Dwarakish ಅವ್ರು ನೆನಪಾಗ್ತಾ ಹಾಗೆ ಮಾರಿದ್ರು.
ಹ್ಮ್ ಹ್ಮ್
ನಿಮಗೆ ನಮ್ಮ ವಯಲಿ ಕವಲ್ನಲ್ಲಿ ಒಂದು ಅಪಾರ್ಟ್ಮೆಂಟ್ ಇದೆ ನಿಮಗೆ, ಪೆಟ್ರೋಲ್ ಬಂಕ್, ಅದ್ರ ಹಿಂಭಾಗದಲ್ಲಿ ಅವ್ರದ್ದು ಆ ಇಡೀ ಬಿಲ್ಡಿಂಗ್ ಅವ್ರದ್ದಾಗಿತ್ತು.
ಹ್ಮ್
ಸಿನಿಮಾ ಮಾಡ್ಬೇಕು, ಸಿನಿಮಾ ಇನ್ನೂ ಚೆನ್ನಾಗಿ ಮಾಡ್ಬೇಕು ಅಂತ ಹೇಳಿ ಅಂದ್ರೆ ತಮ್ಮ ಜೀವನದಲ್ಲಿ ಏನು ದುಡಿದಿದ್ರು ಅದನ್ನ ಅಷ್ಟನ್ನು ಸಿನಿಮಾಗೆ ಹಾಕಿದ್ರು.
ನಿಜ.
ಈಗ ರವಿ ಸಾರಿಗೆ ಹೇಗೆ ನಾವು ಕ್ರೇಜಿ ಅಂತ ಸ್ಟಾರ್ ಅಂತ ಕರಿತೀವಲ್ಲ, ಇವರು ಅದೇ ಲೈನ್ ಅಲ್ಲಿ ಇದ್ದವ್ರು. ಇವರು ಇವರು ಅಂತಹ ಮಾನವ ಮಹಾನುಭಾವರು ಇವರು.
ಹ್ಮ್ ನಿಜ ನಿಜ ನಿಜ. Thank you so much Arun Sagar ಅವರೇ ಸುವರ್ಣ ನ್ಯೂಸ್ ಜೊತೆ ಮಾತನಾಡಿದ್ದಕ್ಕೆ. ಹಾಗೆ ಖ್ಯಾತ ಹಿರಿಯ ನಟಿಯಾಗಿರುವಂಥ ಸತ್ಯಭಾಮ ಅವರೀಗ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಮೇಡಮ್ ನಮಸ್ತೆ.
ನಮಸ್ತೆ ಮೇಡಮ್.
ಮೇಡಮ್, ನಟ, ನಿರ್ದೇಶಕ, ನಿರ್ಮಾಪಕ ಅವರು ಎಲ್ಲ ಕ್ಷೇತ್ರದಲ್ಲೂ ಕೂಡ ಬಹಳ ದೊಡ್ಡ ಮಟ್ಟದಲ್ಲಿ ಚಿತ್ರರಂಗದಲ್ಲಿ ಕೊಡುಗೆಯನ್ನು ಕೊಟ್ಟಂತವ್ರು. ಅಂತಹ Dwarakish ಅವರನ್ನ ನಾವು ಕಳ್ಕೊಂಡಿದ್ದೀವಿ. ಅವರನ್ನ ಯಾವ ರೀತಿ ಸ್ಮರಿಸ್ತೀರಿ, ತಮ್ಮ ಅವರೊಂದಿಗಿನ ಒಡನಾಟ ನೆನೆಸ್ಕೊಳ್ಳೋದಾದ್ರೆ?
ಹೌದು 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 ಮೇಡಮ್, ನನಗೆ ಈಗ ತಾನೇ ನೀವು ನಿಮ್ಮ ಇದರಿಂದ ಫೋನ್ ಬಂದಾಗ ಕೇಳಿ ತುಂಬ ಶಾಕ್ ಆಗಿಬಿಡ್ತು.
ಹ್ಮ್
ಯಾಕಂದರೆ ನಮಗೆ ಭಾಳ ಆತ್ಮೀಯರವರು. ಯಾಕಂದ್ರೆ ನಂದು ಎರಡನೇ ಚಿತ್ರ ಗುರು ಶಿಷ್ಯರು, ಆಮೇಲೆ ಇದು ಯಪ್ಪ ಗಂಡ ಮನೆ ಮಕ್ಕಳು, ಆಮೇಲೆ ತುಂಬ ನಮಗೆ ಭಾಳ ಆತ್ಮೀಯರು.
ಹ್ಮ್ ಹ್ಮ್
ಒಂದು ಅವ್ರ ಫ್ಯಾಮಿಲಿ ಎಲ್ಲನೂ ನಂಗೆ ತುಂಬ ಪರಿಚಯ ಇತ್ತು. ಈಗ ಅವರು ತುಂಬ ದೂರ ಹೋಗಿದ್ದರು, ಹಾಗಾಗಿ ನನ್ಗೆ ಅಷ್ಟು ಟಚ್ ಇಲ್ಲ.
ಹ್ಮ್ ಹ್ಮ್
ಹುಷಾರಿಲ್ಲ ಅನ್ನೋ ವಿಷಯ ಕೇಳಿದ್ದೆ. ಈ ವಿಷಯ ಕೇಳಿ ಭಾಳ ಇದು ದಿಗ್ಭ್ರಮೆ ಆಯಿತು ಮೇಡಮ್. ಕನ್ನಡ ಚಿತ್ರರಂಗಕ್ಕೆ ಭಾಳ ದೊಡ್ಡ ಕೊಡುಗೆ ಕೊಟ್ಟವರು Dwarakish ಅವರು.
ಹ್ಮ್ ಹ್ಮ್
ಹಾಂ, ಎಷ್ಟು ಜನ ಹೀರೋಗಳನ್ನ ತಯಾರು ಮಾಡಿದರು.
ಹ್ಮ್
ಆಫ್ರಿಕಾದಲ್ಲಿ ಶೀಲಾ, ಎಂತೆಂಥ ಚಿತ್ರ ಮಾಡಿದರು. ಈ ನಭೂತೋ ನ ಭವಿಷ್ಯತಿ ಅಂತಾರೆ ನೋಡಿ, ಹಾಗೆ ಹಿಂದೆ ಅಂಥವರು ಹುಟ್ಟಿಲ್ಲ, ಮುಂದೆ ಹುಟ್ಟೋದು ಇಲ್ಲ, ಅಂತಹ ಒಳ್ಳೆ ಕಲಾವಿದರು.
ಹ್ಮ್
ಭಾಳ ಬೇಜಾರಾಗ್ತಾ ಇದೆ ಮೇಡಮ್. ನಾವು ಚಿತ್ರರಂಗದ ನಾವು ಎಲ್ಲ ಈಗ ನಾವು ಹಳಬ್ರೆ, ನಾವು ಏನು ಹೊಸಬ್ರೇನಲ್ಲ, ನಾವು ಅವರೆಲ್ಲ ಒಂದೇ ಕಾಲದವರು.
ಹ್ಮ್
ನನಗೆ ಇದು ನೀ ಬರೆದ ಕಾದಂಬರಿ, ಆಮೇಲೆ ಪ್ರತಿಯೊಂದು ಚಿತ್ರ ಭಾಳ ಒಡನಾಟ. ನಿಜವಾಗಿ ನಾವು ಒಂದು ದೊಡ್ಡ ಚಿತ್ರರಂಗದ ಆಸ್ತಿಯನ್ನ ಕಳ್ಕೊಂಡ್ಬಿಟ್ವಿ ಅಂತ ಅನಿಸ್ತಾ ಇದೆ ಮೇಡಮ್.
ನಿಜ. ಅಂದ್ರೆ ಅವ್ರು ಅವರ ಈ ಚಿತ್ರ ನಿರ್ಮಾಣ ನಿರ್ದೇಶನದ ಸಂದರ್ಭದ ಆ ದಿನಗಳನ್ನ ತಾವು ನೆನಪಿಸ್ಕೊಳ್ಳೋದಾದ್ರೆ ಯಾವ ರೀತಿ ಅವ್ರು ಅದರಲ್ಲಿ ಇನ್ವಾಲ್ವ್ ಆಗ್ತಿದ್ರು ಪ್ರತಿಯೊಂದು ವಿಚಾರದಲ್ಲೂ ಕೂಡ ಅಂತ ಬಹಳ ಆಸಕ್ತಿಗೆ ಒಲವು ಅವರಿಗೆ.
ಏನು ತುಂಬ ಹಾಂ ಅಯ್ಯೋ ಬಾ ಭಾಳ ಚೆನ್ನಾಗಿರ್ತಿದ್ರು.
ಹ್ಮ್
ಹೌದು, ಒಲವು ಎಷ್ಟು ಚೆನ್ನಾಗಿರೋರು ಸೆಟ್ನಲ್ಲಂದ್ರೆ ಎಲ್ಲ ಸಹ ಕಲಾವಿದರ ಜೊತೆಗೆ ಹೊಂದ್ಕೊಂಡು ಬೆಳಿಗ್ಗೆ ಏಳು ಎಂಟು ಗಂಟೆಗೆ ಎದ್ಬಿಡೋರು.
ಹ್ಮ್ ಹ್ಮ್
ಈಗ ಡೈರೆಕ್ಷನ್ನಿಗೆ ಅವ್ರ ಗಂಡ ಮನೆ ಮಕ್ಕಳಾಯ್ತು, ಆಮೇಲೆ ಪ್ರತಿಯೊಂದು ಅವ್ರ ಚಿತ್ರನೂ ಇದು ನೀ ಬರೆದ ಕಾದಂಬರಿ ಅದರಲ್ಲೂ ನಾನು ಮಾಡಿದ್ದೀನಿ.
ಹ್ಮ್ ಹ್ಮ್
ಅಂದರೆ ಒಂದು ಅಷ್ಟು ಫ್ಯಾಮಿಲಿ ಇರೋಕ್ಕೆ ಭಾಳ ಲವಲವಿಕೆಯಿಂದ ಕೆಲಸ ಮಾಡೋರು.
ಹ್ಮ್
ನಾವು ಭಾಳ ಅನಾಥರಾಗ್ಬಿಟ್ವಿ. ಕನ್ನಡ ಚಿತ್ರರಂಗದ ಹಿರಿ ಹಿರಿಯ ಒಳ್ಳೊಳ್ಳೆ ಕಲಾವಿದರು ಹೋಗ್ತಾ ಇದ್ದಾರೆ ಮೇಡಮ್. ಏನು ಹೇಳೋದು ಅಲ್ಲ, ನಾವು ಇವತ್ತಲ್ಲ ನಾಳೆ ಹೋಗೋರೆ, ನಮಗೇನು ಚಿಕ್ಕ ವಯಸ್ಸಲ್ಲ ಬಿಡಿ.
ನಿಜ ನಿಜ.
ಆದರೂ ನಾವೆಲ್ಲ ಬರೀ ಏನಿದ್ರು ಕಲಾವಿದರು, ಅವರು ಡೈರೆಕ್ಟ್ರು, ನಿರ್ಮಾಪಕರು, ಎಂತೆಂಥ ಸಿನಿಮಾ ಮಾಡಿದ್ದಾರೆ, ದೊಡ್ಡ ವ್ಯಕ್ತಿ.
ಹ್ಮ್
ಭಾಳ ಬೇಜಾರಾಗ್ತಾ ಇದೆ ಮೇಡಮ್ ನಂಗೆ ವಿಷಯ ಕೇಳಿ.
ಹ್ಮ್
ನಮ್ಮ ನಾವು ಕನ್ನಡ ಚಿತ್ರರಂಗ ನಿಜವಾಗಿ ಅನಾಥವಾಯಿತು ಅನ್ನಿಸ್ತಾ ಇದೆ.
ಎಸ್
ದೇವರು ಅವರ ಇದು ಸುದ್ದಿ, ನಿಧನದ ಸುದ್ದಿ ಕೇಳಿ ಅವರಿಗೆ ಸಮಾಧಾನ ಆಗುವಂಥ ಒಂದು ಆತ್ಮಶಕ್ತಿನ ಪರಮಾತ್ಮ ಅವರಿಗೆ ಕೊಡಲಿ ಅಂತ ನಾನು ದೇವ್ರ ಹತ್ರ ಬೇಡ್ಕೊಳ್ತೀನಿ ಮೇಡಮ್.
ಎಸ್
ನಾ ಭಾಳ ಸಂಕಟ ಆಗ್ತಾ ಇದೆ ನನಗೀಗ. ಈಗ ತಾನೇ ವಿಷಯ ಕೇಳಿದ್ದು ನನಗೆ ಭಾಳ ಬೇಜಾರಾಗ್ತಾ ಇದೆ madam.
ನಿಜ ನಿಜ ನಿಜ. Thank you so much Satyabhama ಅವರೇ, ಸುವರ್ಣ ಜೊತೆ ಮಾತನಾಡಿದ್ದಕ್ಕೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.